ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ನೀವೆಲ್ಲ ಕೂಡ ಕಾಯ್ತಾ ಇದ್ದಂತಹ ಒಂದು ಸುವರ್ಣ ಗಳಿಗೆ ಅಂತಂದ್ರೆ ವೀರ ಗಂಗಾಧರ ಜಗದ್ಗುರುಗಳವರ ಲೀಲಾ ವಿನೋದ, ಅವರ ಒಂದು ಪವಾಡಗಳನ್ನ ತಿಳಿಯುವಂತಹ ಅದ್ಭುತ ಕ್ಷಣ ಈಗ ಪ್ರಾರಂಭ ಆಗಿದೆ.
ಕೋಟಿ ಜನ್ಮದ ಪುಣ್ಯವೋ ಶ್ರೇಷ್ಠ ಗುರು ದೊರೆತಾನ ದೊರೆತಾನ. ಕೋಟಿ ಜನ್ಮದ ಪುಣ್ಯವೋ ಶ್ರೇಷ್ಠ ಗುರು ದೊರೆತಾನ. ಇಂದಿರ ಲೋಕದ ಚಂದಿರ.
ವೀರ ಗಂಗಾಧರ ಜಗದ್ಗುರುಗಳವರು ರಂಭಾಪುರಿ ಪೀಠದ ನೂರ ಹತ್ತೊಂಬತ್ತನೇ ಜಗದ್ಗುರುಗಳಾಗಿ ಪೀಠಾರೋಹಣ ಮಾಡಿದಂತಹ ದಿನದಿಂದ ಹಿಡಿದು ಅವರು ಲಿಂಗೈಕ್ಯರಾಗುವಂತಹ ದಿನದವರೆಗೂ ಕೂಡ ಆ ನಡೆದುಕೊಂಡಂತ ಬಂದಂತಹ ದಾರಿ ಅಥವಾ ಅವರು ಪೀಠಾರೋಹಣ ಮಾಡಿದಂತಹ ದಿನದಿಂದ ಅವರ ಕೊನೆಯ ದಿನದವರೆಗೂ ಕೂಡ ಕ್ರಮಿಸಿದಂತಹ ಧರ್ಮದ ದಾರಿ ಏನಿದೆ ಅದನ್ನ ವೀರಶೈವ ಧರ್ಮದ ಪುಟದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಿಂದ ಅದನ್ನ ಬರೆದಿಡಬಹುದು. ಅಂತಹ ಅದ್ಭುತವಾದಂತಹ ಆಡಳಿತ ವೈಖರಿಯನ್ನ, ಧರ್ಮ ರಕ್ಷಣಾ ಕಾರ್ಯವನ್ನ ಗಂಗಾಧರ ಜಗದ್ಗುರುಗಳವರು ಮಾಡಿದ್ರು ಅಂತಕ್ಕಂತಹದ್ದು. ಬಹುಶಃ ವೀರಶೈವ ಧರ್ಮದಲ್ಲಿ ಮೂರು ಮುತ್ತುಗಳನ್ನ ನಾವು ಗುರುತಿಸ್ತೇವೆ. ಇಡೀ ವೀರಶೈವ ಧರ್ಮ ಒಂದು ಅನಂತವಾದಂತಹ ಸಾಗರ. ಇಂತಹ ಸಾಗರದಲ್ಲಿ ಅದ್ಭುತವಾದಂತಹ ಬೆಲೆ ಕಟ್ಟಲಿಕ್ಕೆ ಆಗದಂತಹ ಅನರ್ಘ್ಯ ಮೂರು ಮುತ್ತುಗಳಿದ್ವು. ಅದುವೇ ರಂಭಾಪುರಿ ಪೀಠದ ವೀರ ಗಂಗಾಧರ ಜಗದ್ಗುರುಗಳವರು, ಉಜ್ಜಯಿನಿ ಪೀಠದ ಸಿದ್ಧಲಿಂಗ ಜಗದ್ಗುರುಗಳವರು ಹಾಗೂ ಶ್ರೀಶೈಲ ಪೀಠದ ವಾಗೀಶ ಜಗದ್ಗುರುಗಳವರು. ಈ ಮೂರು ಜನ ಜಗದ್ಗುರುಗಳನ್ನ ಈ ವಿಶ್ವ ಯಾವತ್ತೂ ಕೂಡ ಮರೆಯೋದಿಲ್ಲ. ಯಾಕಂದ್ರೆ ಅವರು ಮಾಡಿದಂತಹ ಧರ್ಮ ಕಾರ್ಯ, ಅವರು ಮಾಡಿದಂತಹ ಸಾಮಾಜಿಕ ಶೈಕ್ಷಣಿಕ ಕ್ರಾಂತಿಗಳು, ಅವರು ಮಾಡಿದಂತಹ ಒಂದು ಪವಾಡಗಳು, ಅವರಲ್ಲಿದ್ದಂತಹ ಅನುಷ್ಠಾನ ಶಕ್ತಿ, ಇದನ್ನ ಯಾವತ್ತೂ ಕೂಡ ಈ ವಿಶ್ವ, ಈ ಸಮಾಜ ಮರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಕಾರ್ಯವನ್ನ ಮಾಡಿ ಹೋದಂತವರು ಈ ಮೂರು ಜಗದ್ಗುರುಗಳವರು. ಅದರಲ್ಲಿ ಇವತ್ತು ನಾವು ನೀವೆಲ್ಲ ಕೂಡ ತಿಳಿಲಿಕ್ಕಿರೋದು ಗಂಗಾಧರ ಜಗದ್ಗುರುಗಳ ಬಗ್ಗೆ. ಗಂಗಾಧರ ಜಗದ್ಗುರುಗಳು ಅಂತಂದ್ರೆ ಅವರನ್ನ ಮುಕ್ತಿ ಮಂದಿರ ಮಹರ್ಷಿ ಅಂತ ಹೇಳಿ ಕರೀತಾ ಇದ್ರು. ಯಾಕೆ ಮುಕ್ತಿ ಮಂದಿರ ಮಹರ್ಷಿ ಅಂತ ಕರೀತಾ ಇದ್ರು ಅಂತಂದ್ರೆ, ಅವರು ರಂಭಾಪುರಿ ಪೀಠದ ಜಗದ್ಗುರುಗಳಾಗಿದ್ರೂ ಕೂಡ ರಂಭಾಪುರಿ ಪೀಠದಲ್ಲಿ ಹೆಚ್ಚು ಕಾಲ ಅವರು ಇರ್ತಿರ್ಲಿಲ್ಲ. ಅವರ ಎಲ್ಲಾ ತಪಸ್ಸು, ಅನುಷ್ಠಾನ, ಪೂಜೆ, ಜಪತಪಗಳನ್ನ ಇಂದಿನ ಲಕ್ಷ್ಮೇಶ್ವರದ ಹತ್ತಿರದಲ್ಲಿರುವಂತಹ ಮುಕ್ತಿ ಮಂದಿರ ಅನ್ನುವಂತಹ ಗ್ರಾಮದಲ್ಲಿ ಅಲ್ಲಿ ಒಂದು ಮಠವನ್ನ ಸ್ಥಾಪಿಸಿ, ಅಲ್ಲಿ ಒಂದು ಧರ್ಮ ಪೀಠವನ್ನ ಸ್ಥಾಪಿಸಿ, ಅಲ್ಲಿ ಅವರು ನೆಲೆಗೊಂಡು ಬಂದಂತಹ ಭಕ್ತರಿಗೆ ಅನುಗ್ರಹ ಮತ್ತು ಆಶೀರ್ವಾದವನ್ನ ಮಾಡ್ತಾ ಇದ್ರು. ಹಾಗಾಗಿ ಅವರನ್ನ ಮುಕ್ತಿ ಮಂದಿರದ ಮಹರ್ಷಿ ಅಂತ ಹೇಳಿ ನಾವು ಕರೀತಾ ಇದ್ವಿ. ಅದನ್ನ ಅನೇಕ ಇತಿಹಾಸಕಾರರು, ಅನೇಕ ಸಂಶೋಧನಾಕಾರರು ಕೂಡ ಅವರನ್ನ ಮುಕ್ತಿ ಮಂದಿರ ಮಹರ್ಷಿ ಅಂತಲೇ ಹೇಳಿ ಕರೆದಿದ್ದಾರೆ.
ಈ ಮಾನವನ ಲೌಕಿಕ ಬದುಕೇನಿದೆ ಅಲ್ವಾ ಆತ್ಮೀಯರೇ, ಈ ಲೌಕಿಕ ಬದುಕು ಕ್ಷಣಿಕವಾದಂತಹದ್ದು. ಈ ಕ್ಷಣಿಕವಾದಂತಹ ಬದುಕಿನಲ್ಲಿ ಪಾರಮಾರ್ಥಿಕ ಒಂದು ಸುಖವನ್ನ ನಾವು ತಿಳಿಬೇಕು ಅಂತಂದ್ರೆ ಅಥವಾ ಪರಮಾತ್ಮನ ಒಂದು ಅದ್ಭುತ ಅನುಭವ ನಮಗೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಗುರುಕೃಪೆ ಅನ್ನುವಂತಹದ್ದು ಬೇಕಾಗತ್ತೆ. ಗುರುಕೃಪೆ ಇಲ್ದೇನೆ ನಾವು ಆ ದೇವರನ್ನ ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಸಾಕ್ಷಾತ್ ನಾವು ವೀರಭದ್ರನ ಅವತಾರವೇ ಆಗಿದ್ದಂತಹ ಗಂಗಾಧರ ಜಗದ್ಗುರುಗಳು ಅಂತಂದ್ರೆ ಅವರು ತಮ್ಮ ಕಾರುಣ್ಯ ಕೃಪಾ ದೃಷ್ಟಿಯಿಂದ ಅನೇಕ ಜನಗಳಿಗೆ ಈ ಲೌಕಿಕ ಸುಖ ಭೋಗಗಳನ್ನ ತ್ಯಜಿಸಿ ಪಾರಮಾರ್ಥಿಕದ ನಿಜ ಅರ್ಥವನ್ನ ತಿಳಿಸಿದಂತಹ ಮಹಾಯೋಗಿಗಳು ಅಂತಂದ್ರೆ ವೀರಗಂಗಾಧರ ಜಗದ್ಗುರುಗಳವರು. ವೀರಗಂಗಾಧರ ಜಗದ್ಗುರುಗಳವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳ ಭೇದವನ್ನು ಮಾಡದೆ ಎಲ್ಲರೂ ಕೂಡ ಒಂದೇ ಅನ್ನುವಂತಹ ದೃಷ್ಟಿಯಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವಂತಹ ಘೋಷಣೆಯನ್ನ ಕೊಟ್ಟಂತಹ ಒಬ್ಬ ಅದ್ಭುತ ಶಿವಯೋಗಿಗಳು. ಅಂದ್ರೆ ಮಾನವ ಧರ್ಮ ಅಂತಂದ್ರೆ ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳದೆ ಇಡೀ ಮಾನವ ಕುಲ ಕೋಟಿಗೆನೆ ಜಯವಾಗಲಿ, ಇಡೀ ಮಾನವ ಕುಲ ಕೋಟಿ ಸಮೃದ್ಧತೆಯಿಂದ, ಸುಖದಿಂದ, ಶಾಂತಿಯಿಂದ ಇರ್ಲಿ ಅಂತ ಈ ಜಗತ್ತಿಗೆ ಸಾರಿದಂತಹ ಒಬ್ಬ ಹಠಯೋಗಿ ಅಂತಂದ್ರೆ ರಂಭಾಪುರಿ ಪೀಠದ ಲಿಂಗೈಕ್ಯ ವೀರಗಂಗಾಧರ ಜಗದ್ಗುರುಗಳವರು. ಇಂತಹ ಮಹಾ ಮಹಾಪುರುಷರು ನಮ್ಮ ಸಮಾಜದಲ್ಲಿ, ನಮ್ಮ ಬದುಕಿನಲ್ಲಿ ಹಿಂದೆ ಇದ್ರು ಅಂತಂದ್ರೆ ನಿಜವಾಗಿಯೂ ಕೂಡ ನಿಜವಾಗಿಯೂ ಕೂಡ ಅವರೆಲ್ಲ ನಡೆದಾಡಿದಂತಹ ಈ ಪುಣ್ಯ ಭೂಮಿ ಅದೆಷ್ಟು ಪುಣ್ಯ ಮಾಡಿತ್ತು ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾದರೆ ಇವತ್ತಿನ ದಿನದಲ್ಲಿ ನಾವು ಗಂಗಾಧರ ಜಗದ್ಗುರುಗಳವರ ಪವಾಡದ ಒಂದು ಲೀಲೆ ಏನು ಅಂತ ನಾವಿವತ್ತು ತಿಳಿಯೋಣಂತೆ. ಗಂಗಾಧರ ಜಗದ್ಗುರುಗಳನ್ನ ರಂಭಾಪುರಿ ಪೀಠಕ್ಕೆ ಉತ್ತರಾಧಿಕಾರಿಗಳಾಗಿ ನಿಯೋಗಿಸ್ತಾರೆ. ನಿಯೋಗಿಸಿದ ನಂತರ ರಂಭಾಪುರಿ ಪೀಠದಲ್ಲಿ ಗಂಗಾಧರ ಜಗದ್ಗುರುಗಳವರ ಪಟ್ಟಾಧಿಕಾರ ಮಹೋತ್ಸವ ನಡೀತಾ ಇರ್ತದೆ. ಆತ್ಮೀಯರೇ, ನೀವೆಲ್ಲ ಕೂಡ ಅದ್ಭುತವಾದಂತ ಒಂದು ಕಲ್ಪನಾ ಲೋಕಕ್ಕೆ ಹೋಗ್ಬೇಕು. ಅಂದ್ರೆ ಈ ಘಟನೆಯನ್ನ ನೀವು ಕೇಳ್ತಾ ಕೇಳ್ತಾ ಆ ದೃಶ್ಯ ನಿಮ್ಮ ಕಣ್ಮುಂದೆ ಬಂದ್ರೆ ನಿಜವಾಗಿ ಕೂಡ ಗುರುಕೃಪೆ ನಮ್ಮ ಮೇಲೆ ಆಗಿದೆ ಅಂತ ಅರ್ಥ. ಯಾಕೆಂದ್ರೆ ಯಾವತ್ತೂ ಕೂಡ ಒಂದು ಗುರುವಿನ ಪವಾಡವನ್ನ ನಾವು ಹಾಗೆಯೇ ನೋಡ್ಬೇಕು ಮತ್ತು ಹಾಗೆಯೇ ಕಲ್ಪಿಸಿಕೊಳ್ಬೇಕು. ಹಾಗೆಯೇ ಅದನ್ನ ವಿಚಾರ ಮಾಡಿದ್ರೆ ಗುರುವೇ ನಮ್ಮ ಮೇಲೆ ಅನುಗ್ರಹ ಮಾಡಿದಂತಹ ಭಾವ ಮತ್ತು ಭಾಸ ಎರಡು ಕೂಡ ಆಗ್ತದೆ. ಹಾಗಾಗಿ ಹೀಗೆ ನೂರ ಹತ್ತೊಂಬತ್ತನೇ ಪೀಠಾಧಿಪತಿಗಳಾಗಿ ರಂಭಾಪುರಿ ಪೀಠದ ಒಂದು ಪೀಠಾರೋಹಣದ ಸಂದರ್ಭದಲ್ಲಿ ನಡೆದಂತಹ ಪವಾಡ ಇದು. ಎಲ್ಲವೂ ಕೂಡ ರಂಭಾಪುರಿ ಪೀಠ ಎಲ್ಲವೂ ಕೂಡ ಅದ್ಭುತವಾಗಿ ಸಿಂಗಾರಗೊಂಡಿದೆ. ಕಾರಣ ವೀರಗಂಗಾಧರ ಜಗದ್ಗುರುಗಳವರ ಪಟ್ಟಾಧಿಕಾರ ಮಹೋತ್ಸವ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ಅದ್ಭುತವಾದಂತಹ ಒಂದು ಪವಾಡ ಎದುರಾಗತ್ತೆ. ಏನ್ ಪವಾಡ ಎದುರಾಗತ್ತೆ ಅಂತಂದ್ರೆ ಅತ್ಯಂತ ಒಂದು ಮೇ ತಿಂಗಳಲ್ಲಿ ನಡೆಯುವಂತಹ ಒಂದು ಪಟ್ಟಾಧಿಕಾರ ಅದು ಆಗಿರತ್ತೆ. ಮೇ ತಿಂಗಳು ನಿಮ್ಗೆಲ್ಲ ಗೊತ್ತಿದೆ, ಅತ್ಯಂತ ಬಿಸಿಲಿನ ಕಾಲ ಮತ್ತು ಬೇಸಿಗೆ ಕಾಲ. ಮೇ ತಿಂಗಳ ಸುಡು ಬಿಸಿಲಿನಲ್ಲಿ ಗಂಗಾಧರ ಜಗದ್ಗುರುಗಳವರ ಪಟ್ಟಾಧಿಕಾರ ಮಹೋತ್ಸವ ನಡೀತಾ ಇರತ್ತೆ. ಆ ಪಟ್ಟಾಧಿಕಾರ ಮಹೋತ್ಸವನ ನೋಡ್ಲಿಕ್ಕೆ ನಾನಾ ಭಾಗಗಳಿಂದ, ಅಂದ್ರೆ ಕರ್ನಾಟಕದ ಎಲ್ಲ ಹಳ್ಳಿಗಳಿಂದ, ಊರುಗಳಿಂದ, ತಾಲೂಕುಗಳಿಂದ ಜನ ಕಿಕ್ಕಿರಿದು ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ರಂಭಾಪುರಿ ಪೀಠಕ್ಕೆ ಬಂದು ಸೇರಿದ್ದಾರೆ. ಇನ್ನೇನು ರಂಭಾಪುರಿ ಪೀಠದ ಜಗದ್ಗುರುಗಳಾದಂಥ ವೀರಗಂಗಾಧರ ಜಗದ್ಗುರುಗಳವರ ಪಟ್ಟಾಧಿಕಾರ ಮಹೋತ್ಸವದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆ ಸುಡು ಬಿಸಿಲಿಗೆ ಭಕ್ತರು ಬಳಲಿ ಬೆಂಡಾಗ್ತಾ ಇದ್ರು. ಎಲ್ಲಿ ನಿಂತ್ರು ಕೂಡ ನೆಲ ಸುಡ್ತಾ ಇದೆ, ನೆಲದ ಮೇಲೆ ಕಾಲಿಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಬಿಸಿಲು ಸುಡ್ತಾ ಇದೆ. ಆಕಾಶದಲ್ಲಿ ಸೂರ್ಯ ಉರಿತಾ ಇದ್ದಾನೆ. ಎಲ್ಲಿ ನೆರಳು ಸಿಗುತ್ತೋ ಅಲ್ಲಿ ಹೋಗಿ ಎಲ್ಲ ಜನಗಳು ಕೂಡ ನಿಲ್ತಾ ಇದ್ರು. ಆದ್ರೆ ಒಬ್ರಿಬ್ರಾದ್ರೆ ನೆರಳಿನಿಗೆ ನಿಲ್ಬಕ್ಕೆ ಅವಕಾಶ ಆಗತ್ತೆ, ಆದ್ರೆ ಸಾವಿರಾರು ಜನಕ್ಕೆ ಎಲ್ಲಿ ನೆರಳನ್ನ ತರ್ಲಿಕ್ಕೆ ಆಗತ್ತೆ? ಅದು ಕೂಡ ಆ ಅದು ಕೂಡ ಸುಮಾರು ವರ್ಷಗಳ ಹಿಂದೆ ಅಷ್ಟೆಲ್ಲ ಅನುಕೂಲ ಇರದೇ ಇರುವಂತಹ ಒಂದು ಕಾಲ. ಇಂತಹ ಸಂದರ್ಭದಲ್ಲಿ ಎಲ್ಲರ ಮನಸ್ಸನ್ನು ಒಂದನೇ ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ಒಂದ್ ಸ್ವಲ್ಪ ತುಂತುರು ಮಳೆ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ, ನಾವೆಲ್ಲ ಜಗದ್ಗುರುಗಳವರ ಅಡ್ಪಲ್ಲಕ್ಕಿ ಉತ್ಸವವನ್ನ, ಪಟ್ಟಾಧಿಕಾರ ಮಹೋತ್ಸವವನ್ನ ಕಣ್ತುಂಬ ನೋಡ್ಬೋದಲ್ಲ ಅಂತ ಹೇಳಿ ಎಲ್ಲರ ಮನಸ್ಸಲ್ಲೂ ಕೂಡ ಅದೇ ಒಂದು ಬಯಕೆ. ಇಂತಹ ಸಾವಿರಾರು ಜನಗಳ ಮನಸ್ಸಿನ ಬಯಕೆಯನ್ನ ಗಂಗಾಧರ ಜಗದ್ಗುರುಗಳು ಅರ್ಥಕೊಳ್ತಾರೆ. ಹೇಗೆ ಅರ್ಥಕೊಳ್ತಾರೆ ಅಂತಂದ್ರೆ, ಅವರು ಸಾಕ್ಷಾತ್ ವೀರಭದ್ರನ ಸ್ವರೂಪಿಗಳಾಗಿದ್ದರಿಂದ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನ ಭಾವನೆಯನ್ನ ತಿಳಿಯುವ ಶಕ್ತಿ ಅವರಿಗೆ ಇತ್ತು. ಹೀಗೆ ಎಲ್ಲ ಪಟ್ಟಾಧಿಕಾರದ ವಿಧಿವಿಧಾನಗಳು ಮುಗಿದ ನಂತರ ಅಡ್ಡಪಲ್ಲಕ್ಕಿ ಮಹೋತ್ಸವ ಪ್ರಾರಂಭ ಆಗ್ಬೇಕಿದೆ. ಆ ಅಡ್ಡಪಲ್ಲಕ್ಕಿಯಲ್ಲಿ ಬಂದು ಗಂಗಾಧರ ಜಗದ್ಗುರು ವಿರಾಜಮಾನವಾಗಿ ಕುಳಿತುಕೊಳ್ತಾರೆ. ಅಡ್ಡಪಲ್ಲಕ್ಕಿ ಮಹೋತ್ಸವ ಇನ್ನೇನು ಪ್ರಾರಂಭ ಆಗತ್ತೆ ಅನ್ನೋ ಹೊತ್ತಿಗೆ ಒಂದು ಅದ್ಭುತ ನಡೆಯುತ್ತೆ, ಒಂದು ಪವಾಡ ನಡೆಯುತ್ತೆ. ಏನಪ್ಪಾ ಅಂತಂದ್ರೆ, ಎಲ್ಲರ ಭಕ್ತರು ಏನನ್ನ ಅಂದ್ಕೊಂಡು ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು ಅದು ನಡೆಯುತ್ತೆ. ಅಂದ್ರೆ ತುಂತುರು ಮಳೆ ಪ್ರಾರಂಭ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಸೂರ್ಯನಿಗೆ ಅಡ್ಡವಾಗಿ ಮೋಡ ಬರತ್ತೆ, ಸೂರ್ಯನ ಶಾಖ ಕಡಿಮೆ ಆಗತ್ತೆ, ತುಂತುರು ಮಳೆ ಬಿದ್ದು ಎಲ್ಲರ ಮನೆ ಮತ್ತು ಮನಸ್ಸು ಮತ್ತು ಎಲ್ಲರ ಒಂದು ಬದುಕು ಕೂಡ ಅಲ್ಲಿ ಹಸನಾಗತ್ತೆ. ಎಲ್ಲರೂ ಕೂಡ ಕಣ್ ತುಂಬಾ ಗಂಗಾಧರ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವನ ನೋಡಿ ಅವರ ಪವಾಡಕ್ಕೆ, ಅಂದ್ರೆ ಪೀಠಾಧಿಕಾರವನ್ನ ಮಾಡಿದ ಮೊದಲನೇ ದಿನವೇ ಸಾವಿರಾರು ಜನರ ಭಕ್ತರ ಬಿಸಿಲನ್ನ, ಬೇಗೆಯನ್ನ ಕಡಿಮೆ ಮಾಡಿದಂತಹ ಮಹಾಯೋಗಿಯ ಬಗ್ಗೆ, ಅವರ ಲೀಲೆಯ ಬಗ್ಗೆ ಎಲ್ಲರೂ ಕೂಡ ಕೊಂಡಾಡ್ತಾರೆ. ಅಡ್ಪಲ್ಲಕ್ಕಿಗೆ ದೀರ್ಘ ದಂಡ ನಮಸ್ಕಾರವನ್ನ ಸಲ್ಲಿಸ್ತಾ ಇದ್ರು. ಅಂದ್ರೆ ಆತ್ಮೀಯರೇ, ನಾವು ಅರ್ಥ ಮಾಡ್ಕೋಬೇಕು, ಜಗದ್ಗುರುಗಳಲ್ಲಿ ಇದ್ದಂತಹ ಒಂದು ಆ ಅನುಷ್ಠಾನ ಶಕ್ತಿ ಹೇಗಿತ್ತು ಅಂತಂದ್ರೆ, ಯಾವ ಭಕ್ತರು ತನ್ನ ಮುಂದೆ ಬಂದು ನಿಂತು ನನಗೆ ಇದು ಆಗಬೇಕು ಗುರುವೇ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರ ಮನಸ್ಸಿನ ಇಂಗಿತವನ್ನ ಅರಿತುಕೊಂಡು ಅವರಿಗೆ ಏನನ್ನು ಬೇಕೋ ಅದನ್ನ ಆ ಕ್ಷಣದಲ್ಲಿ ಕೊಡುವಂತ ಶಕ್ತಿ ಗಂಗಾಧರ ಜಗದ್ಗುರುಗಳಿಗೆ ಇತ್ತು ಅನ್ನುವಂತಹದ್ದು. ಹಾಗಾಗಿ ರಂಭಾಪುರಿ ಪೀಠದ ಪಟ್ಟಾಧಿಕಾರದ ಮೊದಲನೇ ದಿನವೇ ಅವರು ನಡೆಸಿದಂತಹ ಪವಾಡ ಇದಾಗಿತ್ತು. ಮತ್ತೊಂದು ಪವಾಡದೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಕೂಡ ಕಾಯ್ತಾ ಇರಿ. ಒಳ್ಳೇದಾಗ್ಲಿ.